ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಮ್ಮ ವಿವಾಹ ವಾರ್ಷಿಕೋತ್ಸವದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಆ್ಯಕ್ಚುಲಿ ಒಂದು ವೈ ಒನ್ ವೀಕೇ ಆಯಿತು ಮುಗಿದು. ಆದರೆ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮನೆಯಲ್ಲೆಲ್ಲ ಪೂಜೆನ ಮುಗಿಸಿ ಸಣ್ಣದಾಗಿ ಒಂದು ಫೋಟೋ ಸೆಷನ್ನ ಮುಗಿಸ್ಕೊಂಡು ನಾವು ಹೊರಟಿದ್ದು ದೇವಸ್ಥಾನಕ್ಕೆ. ಯಾವ ದೇವಸ್ಥಾನಕ್ಕಪ್ಪ ಅಂತ ಹೇಳಿದ್ರೆ ಬಂಡೆ ಮಹಾಕಾಳಿ ಟೆಂಪಲ್ಲಿಗೆ. ನಮ್ಮ ಮನೆಯಿಂದ ಹತ್ತತ್ರ ನಮಗೆ ಮುಕ್ಕಾಲು ಅವರ್, ಒನ್ ಅವರ್ ಹತ್ತತ್ರ ಜರ್ನಿ ಆಗುತ್ತೆ. ವೀಕ್ ಡೇಸ್ ಆಗಿದ್ದರಿಂದ ನಮ್ಮದು ಆ್ಯನಿವರ್ಸರಿ ಬಂದಿದ್ದು. ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋಗಿದ್ದರು, ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಮಾತ್ರ ಹೊರಟಿದ್ದು. ಆನ್ the way ನಾವು ಹೋಗಬೇಕಾದ್ರೆ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸೋಕ್ಕೆ ಅಂತ ಹೇಳಿ ಹೋಗಿದ್ವಿ. ಆಗೊಂದು ಕಾಂಪ್ಲಿಮೆಂಟ್ ಸಿಕ್ತು ನನಗೆ. ಅಲ್ಲಿ ಕೆಲಸ ಮಾಡೋರೊಬ್ಬರು ನನ್ನ ಕಿವಿಯೋಲೆನ ನೋಡಿ, ತುಂಬ ಚೆನ್ನಾಗಿದೆ ಮೇಡಮ್, ಎಷ್ಟು ಗ್ರಾಮ್ಸ್ ಇದೆ, ನನ್ನ ತಾಯಿಗೆ ನಾನು ಗಿಫ್ಟ್ ಕೊಡಬೇಕು ಅಂತ ಹೇಳಿ ಕೇಳಿದ್ರು. ಅದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ನ ಕೊಟ್ಟು, ವೀಕ್ ಡೇಸ್ ಆದರೂ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಇದ್ವು. ಆದರೂ ನಾವು ದೇವಸ್ಥಾನ ತಲುಪೋಷ್ಟೊತ್ತಿಗೆ ಒಂದು ಒನ್ ಅವರಿಗೆಲ್ಲ ತಲುಪ್ ತಲುಪಿದ್ವಿ. ಶುಕ್ರವಾರ ಆಗಿದ್ದರಿಂದ ತುಂಬ ರಶ್ ಇತ್ತು ದೇವಸ್ಥಾನ. ನಾನು ಇದೇ ಫಸ್ಟ್ ಈ ದೇವಸ್ಥಾನಕ್ಕೆ ಬರ್ತಿರೋದು. ನನಗಿಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಯಾವ ರೀತಿ ಇರುತ್ತೆ ಅಂತಲೂ ಗೊತ್ತಿರಲಿಲ್ಲ. ಹಾಗಾಗಿ ಒಂದ್ಸರಿ ನೋಡಬೇಕು ಅಂತ ಹೇಳಿ ಬಂದಿದ್ದು. ಆ್ಯಕ್ಚುಲಿ ನಾನು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗಿದ್ದೆ. ಆದರೆ ನಾವು ಹೋಗಿದ್ದು ಬಂದು ಲೇಟ್ ಆಗಿತ್ತು, ಹತ್ತತ್ರ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ನಾವು ಇಲ್ಲಿ ಬರೋಷ್ಟೊತ್ತಿಗೆ ಟ್ವೆಲ್ ಟ್ವೆಲ್ ತರ್ಟಿನೇ ಆಗಿತ್ತು. ಇಲ್ಲಿ ನೋಡಿ ಜನ ಎಷ್ಟು ಜನ ಇದ್ದಾರೆ ಅಂದರೆ ಹೆವಿ ರಶ್ ಇತ್ತು. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಪೂಜೆ ಹನ್ನೊಂದುವರೆಗೆಲ್ಲ ಸ್ಟಾಪ್ ಆಗಿಬಿಡುತ್ತಂತೆ. ಹನ್ನೊಂದು ಗಂಟೆ ಮೇಲೆ ಅಲ್ಲಿ ತೀರ್ಥ ಸ್ನಾನ ಅಂತ ಹೇಳಿ ಇದನ್ನ ಕೊಡ್ತಾರೆ. ತೀರ್ಥ ಸ್ನಾನ ಅಂದರೆ ದೇವ್ರಿಗೆ ಅಭಿಷೇಕ ಮಾಡಿದ ನೀರು ನಮ್ಮ ತಲೆ ಮೇಲೆ ಬೀಳೋ ಥರ ನಾವು ತಲೆನ ಕೊಡ್ಬೋದು. ಗರ್ಭಗುಡಿ ಒಳಗಡೆಗೆ ಬಿಡ್ತಾರೆ. ಅಲ್ಲಿ ನನಗೂ ಗೊತ್ತಿರಲಿಲ್ಲ, ನಾನು ಇದೇ ಫಸ್ಟ್ ಇರೋ ಹೋಗಿರೋದ್ರಿಂದ ತುಂಬ ಖುಷಿ ಆಯಿತು. ಗರ್ಭಗುಡಿಗೆ ನಮ್ಮನ್ನು ಬಿಟ್ಟು ದೇವ್ರಿಗೆ ನೀರನ್ನು ಹಾಕ್ತಾರೆ ಅಭಿಷೇಕಕ್ಕೆ. ಆ ನೀರು ನಮ್ಮ ತಲೆ ಮೇಲೆ ನಾವು ಹಾಕ್ಸ್ಕೋಬೋದು. ಡೈರೆಕ್ಟಾಗಿ ದೇವ್ರ ಹತ್ರನೇ ತಲೆ ಕೊಟ್ಟರೆ ಡೈರೆಕ್ಟಾಗಿ ತಲೆ ಮೇಲೆ ಬೀಳುತ್ತೆ. ಇದು ಇಲ್ಲಿನ ವಿಶೇಷ ಅಂತೆ. ಇದು ಇಲ್ಲಿ ಯಾವುದೇ ನಮಗೆ ದೃಷ್ಟಿ ಏನಾದರೂ ಆಗಿದ್ರೆ ಅದು ಪರಿಹಾರ ಆಗುತ್ತೆ ಅಂತ ಹೇಳಿ ದೇವ್ರದ್ದು ತೀರ್ಥನ ಹಾಕಿಸ್ಕೊಂಡ್ರೆ. ಹಾಗಾಗಿ ಅಲ್ಲಿ ಬ ಪೂಜೆ ಏನು ನಡೀತಿರ್ಲಿಲ್ಲ. ಈ ಥರ ತೀರ್ಥನ ಹಾಕಿ, ಅದು ತುಂಬ ವಿಶೇಷ ಅಂತೆ ಈ ದೇವಸ್ಥಾನದಲ್ಲಿ. ಹಾಗಾಗಿ ತುಂಬ ಹೆವಿ ರಶ್ ಇದ್ದರು. ನಾವು ಹೋಗಿದ್ದು ಬಂದು ನಾವು ಅಲ್ಲಿನ ರಶ್ ನೋಡಿಬಿಟ್ಟು ಓ ಆಗಲ್ಲ ನಮಗೆ ದರ್ಶನ ಎಷ್ಟು ಬೇಗ ಅಂತ ಹೇಳಿ ಮಕ್ಕಳನ್ನ ಬಿಟ್ಟು ಬಂದಿರೋದು ಹೋಗಿದ್ದರಿಂದ ನಾವು ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ನ ತೊಗೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ.
ಹತ್ತತ್ರ ಒಂದು ಅರ್ಧ ಅವರಿಗೆಲ್ಲ ದರ್ಶನ ಆಯಿತು. ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ತಡೆನೂ ಕೂಡ ಹೊಡಿತಾರಂತೆ. ಏನಾದರೂ ನಮಗೆ ದೃಷ್ಟಿ ದೋಷಗಳೇನಾದರೂ ಇದ್ದರೆ ನಿವಾರಣೆ ಆಗೋದಕ್ಕೆ ಅಂತ ಹೇಳಿ. ಆದರೆ ನನಗೆ ನಾ ಅದು ಅಭ್ಯಾಸ ಇರಲಿಲ್ಲ, ಹಾಗಾಗಿ ನಮಗೆ ಯಾವ ರೀತಿ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ. ಹಾಗಾಗಿ ನಾವು ಹೋಗಲಿಲ್ಲ. ಅದಕ್ಕೂ ಕೂಡ ಸಪ್ರೇಟ್ ಟಿಕೆಟ್ನ ತೊಗೊಂಡು ಬೇರೆ ಕಡೆ ಹೋಗಿ ಮಾಡ್ಕೊಂಬರ್ಬೇಕಂತೆ. ಅಲ್ಲಿ ಹೋಗಿ ಫಸ್ಟು ತಡೆ ಹೊಡೆಸ್ಬಿಟ್ಟು ದರ್ಶನಕ್ಕೆ ಹೋಗ್ಬೇಕ ಹೋಗ್ಬೇಕಂತೆ. ಆದರೆ ನಮ್ಗೆ ಅಲ್ಲೊಬ್ರು ಹೇಳಿದ್ರು ದರ್ಶನ ಮಾಡಿಕೊಂಡೇ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಮಗೂ ಗೊತ್ತಿರಲಿಲ್ಲ ಅಲ್ಲ, ಒಬ್ಬೊಬ್ಬರು ಒಂದೊಂದು ಹೇಳ್ತಿದ್ರು ಅಂತೇಳಿ ನಾವು ಹೋಗಲಿಲ್ಲ ತಡೆ ಹೊಡ್ಸೋದಕ್ಕೆ. ನಾವು ದರ್ಶನಕ್ಕೆ ಹೋಗಿ ನಿಂತ್ಕೊಂಡ್ವಿ. ದರ್ಶನ ಮಾಡಿಕೊಂಡು ತೀರ್ಥ ಹಾಕ್ಸ್ಕೊಂಬಂದು ನಾನು ಹಣ್ಣುಕಾಯಿ ತೊಗೊಂಡೋಗಿದ್ನಲ್ಲ, ಅಲ್ಲಿ ಒಳಗಡೆ ಎಲ್ಲೂ ಪೂಜೆ ಮಾಡಿಲ್ಲ, ಹಾಗಾಗಿ ಇಲ್ಲಿ ತ್ರಿಶೂಲದ ಹತ್ರ ಹಾಕಿ ಪೂಜೆನ ಮಾಡಿಕೊಂಡೆ. ಹಾಗೆ ಇಲ್ಲಿ ಹೋಮನೂ ಕೂಡ ಮಾಡಿದರು, ಬೆಳಗ್ಗೆನೇ ಮಾಡಿದರು ಅಂತ ಅನಿಸುತ್ತೆ. ಅದು ಇನ್ನೂ ಬಿಸಿ ಹಾಗೇ ಇತ್ತು. ಅಲ್ಲಿ ಹೋಮಕುಂಡದ ಹತ್ರ ನೀವು ನೋಡ್ತಾ ಇರ್ಬೋದು, ವೀಡಿಯೋದಲ್ಲಿ ಹಿಂದೆಗಡೆ ಕಾಣಿಸ್ತಿದೆ ನೋಡಿ, ಅದು ಹೋಮನೂ ಕೂಡ ಆಗಿತ್ತು. ಆಮೇಲೆ ಇಲ್ಲಿ ನಾವು ತ್ರಿಶೂಲಕ್ಕೆ ನಿಂಬೆಹಣ್ಣನ್ನ ಇಲ್ಲಿ ಚುಚ್ಚೋದು ವಿಶೇಷ ಅಂತೆ. ನನಗೆ ಅಲ್ಲಿ ಪೂಜೆ ಸಾಮಾನು ತೊಗೋಬೇಕಾದ್ರೆ ಒಬ್ಬರು ಹೇಳಿದ್ರು, ಹಾಗಾಗಿ ನಾನು ಅದನ್ನು ನಿಂಬೆಹಣ್ಣನ್ನು ತೊಗೊಂಬಂದು ನಾನು ಕೂಡ ಕಾಪಾಡಪ್ಪ ಅಂತ ಕೇಳ್ಕೊ, ಕಾಪಾಡಮ್ಮ ಮಹಾಕಾಳಿ ಅಂತ ಕೇಳಿಕೊಂಡು ನಿಂಬೆಹಣ್ಣನ್ನು ಕೂಡ ಚುಚ್ಚಿದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಇಲ್ಲಿ ಪ್ರಸಾದ ಅಂತೇಳಿ ಪಲಾವು ಕೂಡ ಕೊಟ್ಟರು. ಹಾಗಾಗಿ ಒಂದು ಹಾಫ್ ಆನ್ ಅವರಲ್ಲಿ ದರ್ಶನ ಮಾಡಿಕೊಂಡು ನಾವು ಮನೆ ಕಡೆಗೆ ಹೊರಟಿದ್ದು. ಇಲ್ಲಿ ಅಲಂಕಾರನ ಮಾಡಿ ನಾ ಪೂಜೆನೂ ಕೂಡ ಮಾಡ್ತಾರಂತೆ. ಬೆಳಿಗ್ಗೆ ಟೈಮ್ ಮಾಡ್ತಾರಂತೆ ಮತ್ತು ಸಂಜೆ ಟೈಮ್ ಕೂಡ ಮಾಡ್ತಾರಂತೆ. ಎಂಟು ಎಂಟೂವರೆಗೆ ಮಹಾಮಂಗಳಾರತಿ ಕೂಡ ಆಗತ್ತಂತೆ. ಆವಾಗ ದೇವರಿಗೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಮತ್ತು ಮಂಗಳಾರತಿನ ಕೊಡ್ತಾರಂತೆ. ನನಗೇನಪ್ಪ ಅನ್ನಿಸ್ತು ಅಂತ ಹೇಳಿದ್ರೆ, ಇನ್ನೊಂದು ಸರಿ ನಾವೇನಾದರೂ ಈ ಕಡೆ ಬಂದಾಗ ದೇವಸ್ಥಾ ದೇವ್ರ ದರ್ಶನಕ್ಕೆ ಅಂತ ಬಂದಾಗ ಅಲಂಕಾರ ನೋಡೋದಕ್ಕೆ ಅಂಥೇಳಿ ಬರಬೇಕು ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಹೋಗಿಲ್ಲ ಅನ್ನೋರಿದ್ದರೆ, ಬೆಂಗಳೂರಲ್ಲಿ ನಿಯರ್ ಇರೋರಾದರೆ ಒಂದು ಸರಿ ಹೋಗಿ ವಿಸಿಟ್ನ ಮಾಡಿ. ಇಲ್ಲಿ ನಾನು ಹೇಳಿದ್ನಲ್ಲ, ದೃಷ್ಟಿ ನಿವಾರಣೆಗೆ ತಡೆ ಮತ್ತು ತೀರ್ಥ ಎಲ್ಲನೂ ಕೂಡ ಹಾಕ್ತಾರೆ. ಆಮೇಲೆ ಗರ್ಭಗುಡಿ ಒಳಗಡೆಗೆ ಬಿಡ್ತಾರಲ್ಲ, ಎಲ್ಲೂ ಕೂಡ ಬಿಡಲ್ಲ ಗರ್ಭಗುಡಿ ಒಳಗಡೆಗೆ ನಾ ಭಕ್ತಾದಿಗಳನ್ನ. ಇಲ್ಲಿ ಗರ್ಭಗುಡಿ ಒಳಗಡೆಗೆ ಬಿಡ್ತಾರೆ. ಅದು ನನಗೆ ತುಂಬ ಖುಷಿ ಆಯಿತು. ಇಲ್ಲೊಂದು ನೋಡಿ, ಈ ಥರದೊಂದು ದೊಡ್ಡ ಮರನೂ ಕೂಡ ಇತ್ತು. ಅದು ಸಿಟಿ ಒಳಗಡೆ ಇದೆ, ಸಿಟಿ ಸೆಂಟ್ರಲ್ ಇದೆ ಇದು ದೇವಸ್ಥಾನ. ಆದರೂ ಎಷ್ಟು ಚೆನ್ನಾಗಿ ತುಂಬ ದೊಡ್ಡದಾದ ಜಾಗದಲ್ಲೇ ಮಾಡಿದ್ದಾರೆ. ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಪ್ರದೇಶ ಅಂತ ಹೇಳ್ತಾರೆ ಅಲ್ಲಿ ಇರೋವಂಥದ್ದು ದೇವಸ್ಥಾನ. ಅಷ್ಟು ಜನಸಂದಣಿ ಇದ್ದರೂ ಕೂಡ ದೇವಸ್ಥಾನನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆದರೆ ಒಳಗಡೆ ಸ್ವಲ್ಪ ಸ್ಪೇಸು ಕ್ಯೂ ನಿಂತ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಸಿಟಿ ಮಧ್ಯೆ ಇರೋದ್ರಿಂದ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅವರು ಇರೋದರಲ್ಲಿ ತುಂಬ ಚೆನ್ನಾಗಿ ಮೇಂಟೈನನ್ನು ಮಾಡಿದ್ದಾರೆ. ರಶ್ ಅಂತೂ ಶುಕ್ರವಾರದೊತ್ತು ತುಂಬ ಜನ ರಶ್ ಇರ್ತಾರಂತೆ, ಶುಕ್ರವಾರ ಮಂಗಳವಾರ. ಹಾಗಾಗಿ ಯಾರಾದರೂ ಹೋಗೋರಿದ್ದರೆ ನಮಗೆ ರಶ್ಶಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ರೆ ಟಿಕೆಟ್ ತೊಗೊಂಡು ಹೋಗ್ಬೋದು. ಅದು ಬಿಟ್ಟರೆ ನಾವು ಪ್ರತಿದಿನವೂ ಓಪನ್ ಇರುತ್ತಂತೆ ದೇವಸ್ಥಾನ, ಆವಾಗ ಹೋಗ್ಬೋದು. ನಾವಿದೆಲ್ಲ ಮುಗಿಸಿ ಮನೆ ಕಡೆಗೆ ಹೊರಟ್ವಿ. ಮನೆ ಕಡೆ ಹೊರಟೋ ಶೋ ಹೊರಟು ನಾವು ಮನೆ ತಲುಪೋಷ್ಟೊತ್ತಿಗೆ ಹತ್ತತ್ರ ನನ್ನ ಮಕ್ಕಳು ಸ್ಕೂಲಿಂದ ಬರೋ ಟೈಮೇ ಆಗಿತ್ತು. ಅದಾದ ನಂತರ ಅವ್ರದ್ದು ಡಿಮ್ಯಾಂಡು ಪಾರ್ಟಿ ಅಂತ ಹೇಳಿ, ಪಾರ್ಟಿ ಅಂತ ಏನು ದೊಡ್ಡದಾಗೇನು ಮಾಡಲ್ಲ, ಹಾಗಾಗಿ ಅವರೇನೋ ಸ್ನ್ಯಾಕ್ಸ್ ಏನಾದರೂ ಕೊಡಿಸಿ ಅಂತ ಹೇಳಿದ್ರು. ಅದೇ ಹಂಗಾಗಿ ನಾನು ನೈಟ್ ಊಟಕ್ಕೆ ಹೋಗೋಣ ಬಿಡಿ ಅಂತ ಹೇಳಿ ನೈಟ್ ಊಟಕ್ಕೆ ಹೊರಟಿದ್ದು. ಮತ್ತು ಒಂದು ರೌಂಡ್ ಸಿಟಿ ಕಡೆಗೆ ಅಂದರೆ ನಾವು ಹೋಗಿದ್ದು ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿತ್ತು. ಹಾಗಾಗಿ ಹೆವಿ ಟ್ರಾಫಿಕ್ ಜಾಮ್ ಇತ್ತು ನಮ್ಮ ರೋಡಲ್ಲಿ, ಬನ್ನೇರುಘಟ್ಟ ರೋಡಲ್ಲಿ. ನಾನು ಹತ್ತತ್ರ ಹತ್ತು ನಿಮಿಷ ಜರ್ನಿ ನಾವು ಹೋಗಬೇಕಿದ್ದಿದ್ದು, ನಾವು ಹೋಗ್ತಾ ಇದ್ದು ಹೋಟ್ಲಿಗೆ, ಆದರೆ ಅದು ಹತ್ತತ್ರ ಮುಕ್ಕಾಲು ಗಂಟೆಯಿಂದ ಒನ್ ಅವರೇ ತೊಗೋತು, ಲೇಟ್ ಆಯಿತು. ನಾವು ಬಂದಿದ್ದು ಈ ರೆಸ್ಟೋರೆಂಟಿಗೆ. ಚಿಕ್ಕದಾಗಿದೆ ತುಂಬ, ನಾವು ಒಂದ್ಸಲ ಮುಂಚೆ ಬಂದಿದ್ವಿ, ಹಾಗಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೆಸ್ಟೋರೆಂಟಿಗೆ ಬಂದ್ವಿ. ಇಲ್ಲಿಗೆ ನಮ್ಮ ಮನೆಯಿಂದ ಜಸ್ಟ್ ಹತ್ತು ನಿಮಿಷ ಜರ್ನಿ, ಆದರೆ ಇವತ್ತು ತುಂಬ ಲೇಟ್ ಆಯಿತು. ಮ ನನ್ನ ಮಗಳು ನೂಡಲ್ಸ್ ಅಂತ ಕೇಳಿದ್ಲು, ಚಿಕ್ಕ ಮಗಳು, ಅವಳಿಗೆ ನೂಡಲ್ಸು, ನಮಗೆ ರೋಟಿ ಮತ್ತು ಗೋಬಿ ಮಂಚೂರಿ ಅಂತ ಹೇಳಿ ತೊಗೊಂಡು ಅದಾದ ನಂತರ ನಾವು ಮನೆ ಕಡೆಗೆ ಹೊರಟ್ವಿ. ಇದಿಷ್ಟು ನನ್ನ ಆ್ಯನಿವರ್ಸರಿಯ ವಿಡಿಯೋ ಆಗಿತ್ತು. ಹಾಗೆ ನನ್ನ ಆ್ಯನಿವರ್ಸರಿ ಎಷ್ಟನೇ ವರ್ಷದ ಆ್ಯನಿವರ್ಸರಿ ಅಂತ ಹೇಳಿದ್ರೆ ಇದು ನನ್ನ ಹದಿನೆಂಟನೇ ವರ್ಷದ ಆ್ಯನಿವರ್ಸರಿ ಇದಾಗಿರುತ್ತೆ. ಅವಾಗ ತೊಗೊಂಡಂಥ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳಿವು. ಜೊತೆಗೆ ನನ್ನ ಮದುವೆದು ಆಲ್ಬಮ್ ಫೋಟೋಸ್ಗಳನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಆ್ಯಕ್ಚುಲಿ ನಾನು ಮದುವೆಯಲ್ಲಿ ಈ ಥರ ಇದ್ದೆ, ತುಂಬ ತೆಳ್ಳಗಿದ್ದೆ. ನೋಡಿ ಈ ಥರ ಇದ್ದೆ. ಹತ್ತತ್ರ ಹದಿನೆಂಟು ವರ್ಷ ಆಯಿತು. ನಾನು ಮದುವೆ ಆದಮೇಲೂ ಕೂಡ ಸಣ್ಣಗೆ ಇದ್ದೆ. ಆಫ್ಟರ್ ಡೆಲಿವರಿ ನಾನು ದಪ್ಪ ಆಗಿದ್ದು. ಟ್ರೈ ಮಾಡ್ತೀನಿ ವೆಯ್ಟ್ ಲಾಸ್ ಮಾಡಬೇಕಂತ, ಆದರೆ ಅಟ್ ಪ್ರೆಸೆಂಟ್ ಈಗಲೂ ಟ್ರೈ ಮಾಡ್ತಾನೆ ಇದ್ದೀನಿ, ಆದರೆ ಅಷ್ಟು ಬೇಗ ಆಗಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸು ಎಲ್ಲ ಇರುತ್ತಲ್ವ, ಹಾಗಾಗಿ ನೋಡಿ ಇಷ್ಟು ತೆಳ್ಳಗಿದ್ದೆ. ಫೋಟೋದಲ್ಲಿ ಸ್ವಲ್ಪ ಝೂಮ್ ಮಾಡಿದ್ದೀನಿ, ಹಾಗಾಗಿ ಸ್ವಲ್ಪ ದಪ್ಪಗೆ ಕಾಣಿಸ್ತಿದ್ದೀನಿ ಏನೋ ಗೊತ್ತಿಲ್ಲ. ನನ್ನ ಮದುವೆ ಆದಾಗ ಎಲ್ಲರೂ ಹೇಳೋರು ತುಂಬ ಸಣ್ಣ ಹುಡುಗಿ, ತುಂಬ ಸಣ್ಣ ಹುಡುಗಿ ಅಂತ ಹೇಳ್ತಿದ್ರು. ಆವಾಗೆಲ್ಲ ಈ ರೀತಿ ನಮಗೆ ಯಾವುದೇ ಮೇಕಪ್ ಎಲ್ಲ ಏನೂ ಮಾಡಿಸ್ಕೊಂಡಿರಲಿಲ್ಲ. ನಮ್ಮ ಅಂದರೆ ನಮ್ಮ ಅಕ್ಕ ತಂಗಿರೇ ಮಾಡಿರೋವಂಥದ್ದು ಮೇಕ ಮೇಕಪ್ ಎಲ್ಲ. ಇವಾಗೆಲ್ಲ ಮದುವೆ ಅಂತ ಅಂದರೆ ಹತ್ತತ್ರ ಒಂದು ವಾರದಿಂದ ಸಂಭ್ರಮ ಶುರುವಾಗಿರುತ್ತೆ. ಅಂದರೆ ನಮ್ಮ ಟೈಮಲ್ಲೂ ಕೂಡ ಒಂದು ವಾರದಿಂದನೇ ಇರುತ್ತೆ, ಯಾಕೆ ಇತ್ತು. ಏನಪ್ಪ ಅಂತಂದರೆ ನಮ್ಮಲ್ಲೆಲ್ಲನೂ ಅರ್ಶ್ನದ ನೀರು ಹಾಕೋಕ್ಕೆ ನಮಗೆ ಹತ್ತತ್ರ ಐದು ದಿನ ಮುಂಚೆನೇ ಶುರು ಮಾಡಿದರು. ಹಾಗಾಗಿ ಆ ಥರ ಇತ್ತು. ಆದರೆ ಇವಾಗ ಬ್ಯಾಚುಲರ್ ಪಾರ್ಟಿ ಅಂತೆ, ಅದಂತೆ ಇದಂತೆ ಅಂತ ಒಂದು ವಾರನೇ ಮಾಡ್ಕೊತಾರೆ, ಮೆಹಂದಿ ಅಂತೆಲ್ಲ ಮಾಡಿಕೊಂಡು ಸಂಗೀತ ಅಂತ.
ನಮ್ಮ ಕಾಲಕ್ಕೆ ಹದಿನೆಂಟು ವರ್ಷ ಆಯ್ತಲ್ವ, ಹಾಗಾಗಿ ಆವಾಗ ಆವಾಗಿನ ಟ್ರೆಂಡ್ ಏನಿತ್ತು ಆ ರೀತಿ ಮದುವೆ ನಡೀತು. ಸಿಂಪಲ್ಲಾಗಿ, ಸಿಂಪಲ್ ಅಂತ ಏನಿಲ್ಲ, ಗ್ರ್ಯಾಂಡಾಗೇ ಆಯಿತು. ಚೌಲ್ಟ್ರಿನಲ್ಲೇ ಮದುವೆ ಮಾಡಿ ಮಾಡಿದ್ದು. ಆವಾಗ ಚೌಲ್ಟ್ರಿಗಳು ನಮ್ಮ ಮದುವೆ ಸೀಸನಿಂದ ಶುರುವಾಗಿತ್ತು ಜಾಸ್ತಿ. ನೋಡಿ ನನ್ನ ಜಡೆ ಆ್ಯಕ್ಚುಲಿ ನನಗೆ ಏನೂ ಹಾಕಿಲ್ಲ ಅಲ್ಲಿ ಚೌಲಿ, ನನ್ನ ಜಡೆ ಅಷ್ಟು ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಷ್ಟು ಏನು ಜಡೆ ಕಾಣಿಸ್ತಿದೆ ಅದೆಲ್ಲ ಫುಲ್ ನನ್ನ ಕೂದಲೇ ಇರೋವಂಥದ್ದು. ಅದಕ್ಕೆ ಯಾವುದೇ ಚೌಲಿನೇ ಬೇಡ, ನನ್ನ ಕೈ ಎರಡು ಕೈಲಿ ಹಿಡಿಯೋಕ್ಕಾಗ್ತಿಲ್ಲ ಅಂತ ಹೇಳೋರು ನಮ್ಮ ದೊಡ್ಡಮ್ಮ. ನಮ್ಮ ದೊಡ್ಡಮ್ಮನೇ ಜಡೆ ಹಾಕ್ತಾ ಇದ್ದಿದ್ದು ನನಗೆ. ಹಾಂ, ಅಷ್ಟು ಉದ್ದ ಇತ್ತು. ಆದರೆ ಇವಾಗ ಕಾಲಕ್ರಮೇಣ ಎಲ್ಲ ಹೋಗಿದೆ, ಹತ್ತತ್ರ ಒಂದು ಫಿಫ್ಟಿ ಪರ್ಸೆಂಟೇ ಹೋಗಿದೆ. ಇದು ನನ್ನ ಮದುವೆ ಫೋಟೋಸ್ಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವೀಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ. Thank you.